ಸಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಮೆಳೆಕೋಟೆ ಗೊಲ್ಲರಹಟ್ಟಿಯ ಕಾಡುಗೊಲ್ಲರ ಸುಮಾರು 50 ಕುಟುಂಬವು ವಾಸವಿದ್ದು, ಈ ಜಾಗವು ಖಾತೆ ಜಮೀನಾಗಿದ್ದು ನಮಗೆ ನಿವೇಶನ ನೀಡಿ ಎಂದು ತಾಲೂಕು ಆಡಳಿತಕ್ಕೆ ಎಷ್ಟು ಬಾರಿ ಮನವಿ ಕೊಟ್ಟರೂ ಸಹ ಸ್ಪಂದಿಸದೆ ಬರೀ ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಈ ಜಾಗದಲ್ಲಿ ಸುಮಾರು 30 ವರ್ಷಗಳಿಂದ ವಾಸವಾಗಿರುವ ಜನರಿಗೆ ನಿವೇಶನ ನೀಡಿ ಎಂದು ತಾಲೂಕು ಆಡಳಿತವನ್ನ ಆಗ್ರಹಿಸಿದ ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ. ಈ ಸಂದರ್ಭದಲ್ಲಿ Anita Iranna, MV Marappa, D Veerappa, Shivanna, Madhusudan Gowdappa, taluk ಅಧ್ಯಕ್ಷರಾದ ಚಿಕ್ಕಣ್ಣ, ಶಿವು, ಸ್ನೇಹಪ್ರಿಯ, ರಾಮಣ್ಣ, ನಾಗಭೂಷಣ, ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ರಾಜೇಶ್ ಗೌಡ್ರು ಮಾಡ್ತೀವಿ ಅಂದ್ರು, ಮುಕ್ಕಣ್ಣಪ್ಪರ್ ಮಾಡ್ತೀವಿ ಅಂದ್ರು, ಇನ್ನ ಮಿಕ್ನಾದರೆಲ್ಲ ಬಂದ್ರು ಸರ್.
ಮುಕ್ಕಣ್ಣಪ್ಪರ ಕಾಲದಿಂದ.
ಹ್ಞೂ ಸರ್, ಒಬ್ರು ಮಾಡಿಲ್ಲ ಸರ್. ನಮ್ಮನ್ನ ಕಾಡ್ಗೋಳ್ರು ಅಂತ ಹೇಳಿ ದಪ್ತಾರೆ ಹಿಂಗೆ ದಪ್ತಾರೆ ಸರ್ ಎಲ್ಲ ಹಿಂಗೆ. ಸರಿ, ದಯವಿಟ್ಟು ನಮ್ಗೆ ಇರಾಕ್ ಒಂದು ರಕ್ಷಣೆ ಮಾಡಿಕೊಡಿ ಸರ್. ಗರಿ ತರಕ್ಕೂ ಯತ್ನ ಇಲ್ಲ ಸರ್ ನಮ್ಮ ಜನಾಂಗಕ್ಕೆ. ಅಲ್ಲಿ ಗೌರ್ಮೆಂಟ್ ಇದೈತೆ ಸರ್, ಅಕ್ವೈರ್ ಮಾಡಿ ದಯವಿಟ್ಟು ಮಾಡಿಕೊಡಿ ಸರ್.
ಗೌರ್ಮೆಂಟ್ ಜಾಗ ಆ ಕಡೆ ಇದೆಯಾ?
ಯಾರು ಮಾಡಿಕೊಟ್ಟಿಲ್ಲ ಮುಕ್ಕಣ್ಣಪ್ಪರ ಕಾಲದಿಂದ.
ಈಗ ಇವ್ರ ಯಜಮಾನ ಬಾಯ್ಲಿ, ಇವ್ರು ನಿನ್ನೆ ಬಂದಿದ್ರು, ಇವ್ರ ಎದುರುಗಡೆನೆ ನಾನು ಮಾತಾಡಿದ್ದೀನಿ ನಿನ್ನೆ ಇವ ಅವ್ರಿಗೆ. ನಾಳೆ ಬೆಳಿಗ್ಗೆ ಬರ್ತೀನಿ ಅಂತ ಟೈಮ್ ಕೊಟ್ಟವ್ರೆ. ಇದು ಯಾರ ಜಮೀನು?
ಹಿಡಿಯೋಳಿ.
ಖಾತೆ ಜಮೀನು ಇದು.
ಖಾತಾ ಜಮೀನು.
ಜಮೀನು ಅವ್ರೀಗ ಪಾಪ ಹೆಂಗೆ ಖಾತೆ ಜಮೀನು ಕೊಡಕ್ಕಾಗುತ್ತೆ? ಹೆಂಗ್ ಕೊಡಕ್ಕಾಗುತ್ತೆ?
ಸರ್ಕಾರಿ ಜಮೀನು ಐತಲ್ಲ ಸರ್.
ಆಮೇಲೆ ಕೊಡಿ.
ಈಗ ಇದನ್ನ
ದಯವಿಟ್ಟು ಮಾಡ್ಕೊಡ್ಬೇಕು ಸರ್. ಕೈ ಹಿಡ್ಕೊಂಡು ಹೇಳ್ತೀವಿ ಸರ್. ತಿರುಗಿ ಮರಿಬೇಡ್ರಿ ಸರ್.
ಸಹಾಯ ಮಾಡಿಕೊಡ್ರಿ ಸ್ವಾಮಿ.
ಮೆಳೆಕೋಟೆ ಗ್ರಾಮದ ಗೊಲ್ಲರಟ್ಟಿ ಇಲ್ಲಿ ಒಂದು ನಮ್ಮ ಎಲ್ಲ ಮುಖಂಡರ ಒಂದು ಆಗ್ರಹದ ಮೇರೆಗೆ ಇವತ್ತಿಲ್ಲಿ ಭೇಟಿ ಕೊಟ್ಟಿದ್ದೇನೆ. ಇಲ್ಲಿ ಬಂದು ನೋಡಿದ್ರೆ ಈಗ ನಮ್ಮ ಈ ಊರಿನಲ್ಲಿ ಮುಖಂಡರು ಈರಣ್ಣ, ಅನಿತಾ ಈರಣ್ಣವರು, ಶಿವಣ್ಣ, ಮಧು, ಹಾಗೆ ನಮ್ಮ ಗೌಡಪ್ಪ ಈಗ ಭಾಗದ ಮುಖಂಡರು. ನಿಮ್ಮ ಹೆಸರೇನು? ಇವರು ಈರಣ್ಣವರು, ನೀನಣ್ಣ ಅಜ್ಜಣ್ಣವರು, ಮತ್ತೆ ಮಧುಸೂದನ್, ನೀನು ಶಿವಣ್ಣ. ಶಿವಣ್ಣ ಇದ್ದಾರೆ, ಶಿವಣ್ಣ, ಸ್ನೇಹಪ್ರಿಯ ಶಿವು, ಹಾಗೆ ನಮ್ಮ ಕರೆಂಟ್ ಈರಣ್ಣ, ಜೊತೆಗೆ ನಮ್ಮ ಮಂಡಲದ ಗ್ರಾಮಾಂತರ ಮಂಡಲದ ಅಧ್ಯಕ್ಷರು ಅವರು ಕೂಡ ಕಾಡುಗೊಲ್ರೆ ಎಲ್ಲರೂ. ಪಟೇಲ್ ಈರಣ್ಣ ನೋಡಿ ಇಲ್ಲೇ ಅವ್ರೆ. ನೀವು ಕಾಡುಗೊಲ್ರೆ ಇಲ್ಲಿ ಕಮ್ಮಿ ಅಂತ ಅನ್ಕೋಬೇಡ್ರಿ, ಈಗ ನಿಮ್ಗೆ ಬಲ ಜಾಸ್ತಿ. ಶಿರಾ ತಾಲೂಕಲ್ಲಿ ಎಲ್ಲ ಇರೋರೆಲ್ಲ ಕಾಡುಗೊಲ್ರೆ. ಶಿರಾ ತಾಲೂಕಲ್ಲಿ ಇರೋರೆಲ್ಲ ಕಾಡುಗೊಲ್ರೆ. ಈಗ ಒಕ್ಕಲಿಗರು ಬಿಟ್ರೆ ನೆಕ್ಸ್ಟ್ ಜನಸಂಖ್ಯೆ ಜಾಸ್ತಿ ಇರೋದು ನಿಮ್ದೇನೆ.
ಇಷ್ಟು ಜನಸಂಖ್ಯೆ ಇದ್ರೂ ಕೂಡ ಇವತ್ತು ಈ ಭಾಗದ ಒಂದು ಗ್ರಾಮ ಇಲ್ಲಿವರೆಗೂ ಯಾರ ಕಣ್ಣಿಗೂ ಬಿದ್ದಿಲ್ಲ. ಸರ್ಕಾರ ದೊಡ್ಡ ದೊಡ್ಡದಾಗಿ ನಾವು ಅದು ಮಾಡಿದ್ವಿ, ಇದು ಮಾಡಿದ್ವಿ ಅಂತ ಹೇಳ್ಕೊತಾರೆ. ಇವತ್ತು ಇಲ್ಲಿ ಪರಿಸ್ಥಿತಿ ಬಹಳ ಶೋಚನೀಯವಾಗಿದೆ. ಒಂದೊಂದು ಗುಡಿಸಲಿನಲ್ಲಿ 8-10 ಜನ ಅವರು ಇಡೀ ಸಂಸಾರ ವಾಸ ಮಾಡ್ತಿದ್ದಾರೆ. ಶಾಲೆಗೆ ಹೋಗೋ ಮಕ್ಕಳಿದ್ದಾರೆ, ವಯಸ್ಸಾಗಿರೋ ಮುದುಕರಿದ್ದಾರೆ, ಇವರೆಲ್ಲ ಇಲ್ಲಿದ್ದಾರೆ. ಇಲ್ಲಿ ಹಾವು ಚೇಳು ಏನ್ ಬಂದು ಏನಾದ್ರೂ ಕೂಡ ಮಳೆ ಬಂದು ಗುಡಿಸಲು ಸೋರಿದ್ರು ಕೂಡ ಅದಕ್ಕೆ ಅದರಲ್ಲೇ ವಾಸ ಮಾಡ್ಬೇಕು. ಇವೆಲ್ಲ ನೋಡ್ರೆ ಗೊತ್ತಾಗತ್ತೆ ಒಳಗಡೆ ನಿಮ್ಗೆ. ಇದು ನಿಜಕ್ಕೂ ಕೂಡ ಶಿರಾ ತಾಲೂಕಿನ ದೊಡ್ಡ ದೊಡ್ಡ ನಾಯಕರು ಏನು ಹೇಳ್ಕೊತಾರೆ, ಈ ಗ್ರಾಮದ ಕಡೆ ಗಮನ ಕೊಡದೇ ಇರೋದು ನಿಜಕ್ಕೂ ಕೂಡ ಶೋಚನೀಯ. ಹಾಗಾಗಿ ನಾನು ಈ ಕೂಡಲೇ ತಾಲೂಕು ಆಡಳಿತವನ್ನ ಆಗ್ರಹಿಸ್ತೇನೆ. ಇದು ನಿಜಕ್ಕೂ ಕೂಡ ಒಂದು ನಾಗರಿಕ ಸಮಾಜ, ನಾಗರಿಕ ಸರ್ಕಾರಗಳು ನಡ್ಕೊಳ್ಳೋ ರೀತಿ ಅಲ್ಲ. ಅವ್ರಿಗೆ ಒಂದು 20, 30, 30, 40 ಜಾಗ ಕೊಡೋಕ್ಕಾಗಿಲ್ಲ ನಮ್ಮ ಯೋಗ್ಯತೆಗೆ, ಅವ್ರಿಗೆ ಮನೆಗಳು ಹಾಕೊಡೋಕ್ಕಾಗಿಲ್ಲ. ಆದರೂ ಕೂಡ ನಾವು ದೊಡ್ಡದು, ನಾವು ಇದು ಅಂತ ಹೇಳ್ಕೊತೀವಿ. ಇವತ್ತು ಶಿರಾ ತಾಲೂಕು ಇರ್ತಕ್ಕಂಥ ಗೊಲ್ಲರಟ್ಟಿಗಳೇನಿದ್ದಾವೆ, ಅದು ಮೆಳೆಕೋಟೆ ಗೊಲ್ಲರಟ್ಟಿ ಇರ್ಬೋದು, ಅದು ಯತಪ್ಪನಟ್ಟಿ ಇರ್ಬೋದು, ಬಂದ್ಕುಟೆ ಗೊಲ್ಲರಟ್ಟಿ ಇರ್ಬೋದು, ಎಲ್ಲೋದ್ರೂ ಕೂಡ ನಾವು ಯಾವುದೋ ಒಂದು ಇದರಲ್ಲಿ ಕೇಳ್ದಂಗೆ ಆಗತ್ತೆ ಇದು, ಮಲೆನಾಡಿನಲ್ಲಿ ಯಾವುದೋ ಒಂದು ಹಳ್ಳಿ ಮೂಲೆಯಲ್ಲಿ. ಹಾಗಾಗಿ ಈ ತಾಲೂಕಿನ ತಹಶೀಲ್ದಾರ್ ಆದಿಯಾಗಿ ಯಾರ್ಯಾರು ಅಧಿಕಾರಿಗಳಿದ್ದಾರೆ, ನಾನು ಈಗಾಗಲೇ ಸಾಕಷ್ಟು ಬಾರಿ ನಿಮ್ಗಳ ಗಮನಕ್ಕೆ ತಂದಿದ್ದೇನೆ, ಅಧಿಕಾರಿಗಳ ಗಮನಕ್ಕೆ. ಇದನ್ನು ಈ ಕೂಡಲೇ ಎಚ್ಚೆತ್ಕೊಂಡು ನೀವು ತತ್ಕ್ಷಣಕ್ಕೆ ಅವರಿಗೆ ಪರಿಹಾರ. ಈಗಾಗಲೇ BJP ಸರ್ಕಾರ ಇದ್ದಾಗ ಅವರಿಗೆ 2 ಎಕರೆ ಜಮೀನನ್ನು ಮಂಜೂರು ಮಾಡಿಕೊಡುವಂಥ ಕೆಲಸ ಆಗಿದೆ. ಆದರೆ ಅದನ್ನು ಕೂಡ ಒತ್ತುವರಿ ಮಾಡಿಕೊಂಡು ಅಲ್ಲಿ ಕೂಡ ಒಂದು ಉಳುಮೆ ಮಾಡಿಕೊಂಡು ಅವ್ರಿಗೆ ಅಲ್ಲಿ ಹೋಗೋದಕ್ಕೆ ಅವಕಾಶ ಮಾಡಿಕೊಡದಂತೆ ಇದೊಂದು ದೊಡ್ಡ ದಬ್ಬಾಳಿಕೆ ಆಗಿದೆ.
ನಮಸ್ಕಾರ, ನನ್ನ ಹೆಸರು ಅನಿತಾ ಅಂತ. 2021ರ ಸಾಲಿನಲ್ಲಿ ನನ್ನ ನಮ್ಮ ಇದನ್ನು ಮಾಡಿದರು. ಅದು ಅಧ್ಯಕ್ಷ ಸ್ಥಾನ ಕೂಡ ನನಗೆ ಸಿಕ್ಕಿತ್ತು. ಹಾಗಾಗಿ ನಮ್ಮ ಗ್ರಾಮಸ್ಥರಿಗೆ ನಿವೇಶನ ಇರಲಿಲ್ಲ. ಅದನ್ನು ನಾವು ತಿಳ್ಕೊಂಡು ಎಲ್ಲ ಇದು ಇಲಾಖೆಗೂ ನಾವು ಅರ್ಜಿನ ಸಲ್ಲಿಸಿದ್ವಿ. ಆದರೂ ನಮಗೆಲ್ಲ ಆಗಿ ಒಂದು 2 ವರ್ಷ ಆದಮೇಲೆ ಕೂಡ ನಮಗೆ ನಿವೇಶನ ಹಕ್ಕುಪತ್ರ ಇದು ಬಂದಿತ್ತು, ಅದರ ಹಕ್ಕುಪತ್ರ ಬರಲಿಲ್ಲ. ಅದಕ್ಕಾಗಿ ನಾವು EO sir, DC office ಮತ್ತು ಈ ಮಧುಗಿರಿ ಇದು ಎಲ್ಲ ಅಲ್ಲೆಲ್ಲ ಹೋಗಿದ್ವಿ. ಆದರೆ ಎಲ್ಲ ಅಪ್ರೂವಲ್ ಆಗಿ ನಮಗೆ ಲೇಔಟ್ ಇದನ್ನ ಮಾಡೋ ಕೂಡ ಬಂದಿದೆ. ಅದು ನಮ್ಗೆ ಲೇಔಟ್ ಮಾಡಿ ಜಾಗ ಗುರುತಿಸಿ ಹಕ್ಕುಪತ್ರ ಕೊಡ್ತಾ ಇಲ್ಲ.
ಮೆಳೆಕೋಟೆ ಗೊಲ್ಲರಟ್ಟಿ ನಮ್ಮದು. 2020-21ರಲ್ಲಿ ತಾವರೆಕೆರೆ ಗ್ರಾಮ ಪಂಚಾಯತಿಯಿಂದ ಮೆಳೆಕೋಟೆಯಿಂದ ಆಯ್ಕೆ ಮಾಡಿರ್ತಾರೆ ನಮ್ಮನ್ನು. ಅದರಿಂದ ನಾವು ಗೊಲ್ಲರಟ್ಟಿ ನಿವೇಶನಕ್ಕೆ ಜಾಗ ಇಲ್ದನ ಈ 60-70 ವರ್ಷದಿಂದಲೂ ಜಾಗ ಇಲ್ದ ಹಿಂಗೆ ಸರ್ವೆ ನಂಬರ್ನವ್ರನ್ನ ಕೇಳಿ ನಾವು ಕಟ್ಸಲ್ಲ, ಹಂಗೆ ಹಿಂಗೆ ಅಂತಂದು ಹೇಳ್ಯಾರು. ಸರ್ಕಾರಿ ಜಮೀನು ಹುಡುಕ್ಕೊಂಡು ನಾವು ಅದನ್ನು ಮಾಡ್ಕೊಡೋಕೆ ನಾವು ಕೇಳ್ಕೊಂಡಾಗ ಅಧಿಕಾರಿಗಳು ಮಾಡಿಕೊಟ್ರು. DC office, AC ಆಫೀಸ್ಗೆಲ್ಲ ಓಡಾಡಿ ಮಾಡಿಸ್ಕೊಂಡು ತಗೊಂಬಂದ್ವಿ ನಾವು. ತಗೊಂಬಂದ ಆನಂತರಕ್ಕೆ ತಾಲೂಕ್ ಪಂಚಾಯತಿಯಲ್ಲಿ ತಹಸೀಲ್ದಾರೇನೋ ಫೈಲೇ ಬಚ್ಚಿಕ್ಕಿರೋದನ್ನ ವರ್ಷಗಟ್ಟಲೆ ಹುಡುಕ್ಸಿದ್ವಿ. ಹುಡುಕ್ಸಿ ಸಿಕ್ತದು. ಸಿಕ್ಕಿದ ಮೇಲೆ ಪಾಣಿ ಮಾಡೋಕ್ಕೂ ನಮ್ಮನ್ನು ಇದು ಮಾಡಿ ಎಲ್ಲ ಒಂದು ಹಂತಕ್ಕೆ ತಗೊಂಬಂದು ಎಲ್ಲ ರೆಡಿ ಮಾಡಿ ಈ ವಯಸ್ಸಿಗೆ ಪಾಣಿ ಮಾಡಿ ಎಲ್ಲ ಮಾಡಿ ಟೌನ್ ಲೇಔಟ್ ಇದು ಮಾಡಿಸಿ ಎಲ್ಲ ರೆಡಿ ಮಾಡಿದ್ವಿ. ಆ ಡಾಕ್ಯುಮೆಂಟನ್ನು ನನ್ನ ಹತ್ರ ಇದ್ದಾವೆ. ಈಗ PDO ಕೇಳಿದ್ರೆ ಅವಾಗಣ ಇವಾಗಣ ಅಂತಂದೇಳಿ ರಾಜಕೀಯವಾಗಿ ಇದು ಮಾಡ್ತಾ ಇದ್ದಾರೆ.
ಸಿದ್ದರಾಮಯ್ಯಗೆ ಲೆಟರ್ ಬರೆದ್ರು ನಾನು ವಾಪಸ್ ಬರೀತೀನಿ, ನಾನು ಮಾಡ್ತೀನಿ ಅಂತಲೇ ಇಲ್ಲೇ ತಕಲು ಕಾಲ ಕಳೀತಾ ಇದ್ದಾರೆ. ನಮ್ಗೆ ಅದನ್ನು ಬಂದು ಮುಂದೆ ನಿಂತ್ಕೊಂಡು ಅದನ್ನು ಪರಿಶೀಲನೆ ಮಾಡಿ ನಮಗೆ ಜಾಗನ ಮನೆ ಕಟ್ಟೋಕ್ಕೊಂದು ವ್ಯವಸ್ಥೆ ಮಾಡ್ಕೊಂಡು ಕೊಡೋಕ್ಕೆ ಅವ್ರು ಈ ತಾಲ್ವರೆಗೂ ನಮ್ಮನ್ನು ಹಿಂಗೆ ತಿರುಗಾಡಿಸ್ತಾ ಇದ್ದಾರೆ ಅಂತಂದು ನಾವು ಇವತ್ತು ಬೆಳಕೋಟೆ ಗ್ರಾಮಸ್ಥರೆಲ್ಲ ಕೇಳ್ಕೊಂತ ಇದ್ದೀವಿ.